ಮಕ್ಕಳ ಜೊತೆ ಆಡಿಕೊಳ್ಳುತ್ತಿರುವ 25 ವರ್ಷದ ಅನಾಮಿಕಳ ಜೊತೆಗೆ ಅವಳ ತಾಯಿ ಸುಜಾತ ಕೋಲ್ ಹಿಡ್ಕೊಂಡು ಕೋಪದಿಂದ ಬರ್ತಾಳೆ. ಹೇಳಿದ ಮನೆ ಕೆಲಸ ಅಡ್ಗೆ ಕೆಲಸ ಮಾಡಲಾರದೆ ಈ ಮಕ್ಕಳ ಜೊತೆ ಆಡ್ಕೋತಾ ಇದ್ಯಾ? ನಿನ್ಗೆ ಈಗಲ್ಲ ಒಂದ್ ನಾಲ್ಕೇಟು ಬೀಳಲೇಬೇಕು ಎಂದು ಹೊಡೆಯಲಿಕ್ಕೆ ಹೋಗುತ್ತಾ ಇರುವಾಗ ಅನಾಮಿಕಾ ಅಲ್ಲಿಂದ ಓಟ ಶುರು ಮಾಡಿ ಅವರ ಮಣ್ಣಿನ ಮನೆಗೆ ಬರುತ್ತಾಳೆ. ತಂದೆ ರಾಜಯ್ಯ ಮಂಚದ ಮೇಲೆ ಕೂತಿರ್ತಾನೆ. ಅವನ ಪಕ್ಕದಲ್ಲಿ ಕೂತ್ಕೋತಾಳೆ. ಸುಜಾತ ಏದುಸಿರು ಬಿಡುತ್ತಾ ಕೋಲ್ ಹಿಡ್ಕೊಂಡು ಮನೆಗೆ ಬರ್ತಾಳೆ. ಮಗಳ ಹತ್ರ, ಇನ್ ಹೇಗ್ ಹೇಳಿದ್ರೆ ಅರ್ಥವಾಗುತ್ತೆ ಮಗಳೇ ನಿಂಗೆ? ನಾವು ಬಡವರು, ವರದಕ್ಷಿಣೆ ಕೊಟ್ಟು ನಿನ್ನ ಮದುವೆ ಮಾಡಲಾರೆವು. ಆದ್ರೆ ಎಲ್ಲ ಕೆಲ್ಸಗಳು ಕಲ್ತ್ಕೊಂಡಿದ್ರೆ ಕೆಲ್ಸ ಬರುತ್ತಲ್ಲ ಅಂತ ದೊಡ್ಡ ಮನಸ್ಸಿನಿಂದ ಯಾರಾದ್ರೂ ಒಬ್ರು ಮಾಡ್ಕೊಳ್ಳಿಕ್ಕೆ ಮುಂದಕ್ಕೆ ಬರ್ತಾರೆ. ನಮ್ಮ ಕಷ್ಟ ನಿನಗೆ ಅರ್ಥವಾಗಲ್ಲ ಬಿಡು ಎಂದು ತಾಯಿ ಹೇಳುತ್ತಾಳೆ. ತಂದೆ ರಾಜಯ್ಯ ಕೂಡ ದುಃಖದಿಂದ ಅನಾಮಿಕಳಿಗೆ ಅರ್ಥವಾಗುವ ಹಾಗೆ ಹೇಳುತ್ತಾನೆ. ಇನ್ನು ಆಗಿನಿಂದ ಅನಾಮಿಕಾ ಮನೆ ಕೆಲಸ ಅಡುಗೆ ಕೆಲಸಗಳು ಮಾಡ್ತಾ ಇರ್ತಾಳೆ. ಸರ್ವೋದಯ ಕಾಲೋನಿಯಲ್ಲಿ ಒಂದು ಮನೆಯಲ್ಲಿ ಬಾಡಿಗೆಗಿರುವ ಶಾರದಾ ಅವರದು ಮಿಡಲ್ ಕ್ಲಾಸ್ ಕುಟುಂಬ. ಶಾರದಾ ತನ್ನ ಗಂಡ ಪ್ರಸಾದ್, ಅವಳ ಮಗಳು ಮಾಲಿನಿ, ಅಳಿಯ ಶೇಖರ್, ಮೊಮ್ಮಗಳು ನವ್ಯ, ಮದುವೆಗೆ ಬಂದ ಮಗ ರಮೇಶನ ಜೊತೆ ಗಂಡ ಸತ್ತು ಹೋದ ತನ್ನ ತಂಗಿ ದಮಯಂತಿಯ ಜೊತೆಗೆ ಇರುತ್ತಾಳೆ. ಪ್ರಸಾದ್ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡುತ್ತಾ ಸಂಪಾದಿಸುವ ದುಡ್ಡು, ರಮೇಶ್ ಕ್ಲರ್ಕ್ ಆಗಿ ತರುವ ದುಡ್ಡು, ಶೇಖರ್ ಟೀಚರ್ ಆಗಿ ಕೆಲಸ ಮಾಡುತ್ತಾ ಬರುವ ಸಂಬಳದ ದುಡ್ಡನ್ನು ತೆಗೆದುಕೊಂಡು ಬಂದು ಶಾರದಳಿಗೆ ಕೊಡುತ್ತಿದ್ದರು. ಆ ದುಡ್ಡಿನಿಂದ ಶಾರದಾ ತಿಂಗಳಿಗೆ ಸರಿಬೇಕಾದ ಸಾಮಾನು ತಂದು ಎಲ್ಲರಿಗೂ ತಕ್ಕ ವಿಧದಿಂದ ಸೇವೆ ಮಾಡಿಕೊಳ್ಳುತ್ತಾ ಮನೆ ಕೆಲಸ ಅಡುಗೆ ಕೆಲಸ ಮಾಡ್ತಾ ಇರ್ತಾಳೆ. ಒಂದು ದಿನ ಮನೆ ಚಾಕರಿ ಮಾಡಿ ಮಾಡಿ ಸುಸ್ತಾದ ಶಾರದಳಿಗೆ ಗಂಡ ಪ್ರಸಾದ್ ಟೀ ತೆಗೆದುಕೊಂಡು ಬಂದು ಕೊಡ್ತಾನೆ. ಏಳ್ ಶಾರದಾ, ಎದ್ದು ಟೀ ಕುಡಿ, ಸ್ವಲ್ಪ ಸಮಾಧಾನವಾಗುತ್ತೆ. ಟೀ ಬೇಡ ಏನು ಬೇಡ, ನೀವು ಕೆಲ್ಸಕ್ಕೆ ಹೋಗಿಲ್ವಾ? ಈ ದಿನದಿಂದ ನನಗೆ ನೈಟ್ ಡ್ಯೂಟಿ ಅಲ್ವಾ ಶಾರದಾ? ಹೌದಲ್ವಾ, ಮರ್ತೋದೆ. ಇಷ್ಟಕ್ಕೂ ನೀವು ಟಿಫಿನ್ ಮಾಡಿದ್ರ? ಮನೇಲಿ ಎಲ್ರೂ ಇದ್ದಾರೆ, ಆದ್ರೆ ಟಿಫಿನ್ ಕೊಡೋರು ಯಾರೂ ಇಲ್ಲ. ಬನ್ನಿ ನಾನು ಕೊಡ್ತೀನಿ. ನನ್ ಮಾತ್ ಕೇಳು ಶಾರದಾ. ಇಲ್ಲ ರೀ, ಕೂಡು ಕುಟುಂಬದಿಂದ ಬಂದ ಹುಡುಗಿನೇ ಸೊಸೆಯಾಗಿ ಮಾಡ್ಕೋತೀನಿ. ಯಾಕೆ ಅಂದ್ರೆ ಕೂಡು ಕುಟುಂಬ ಆದ್ರೆ ನನಗೆ ಚೆನ್ನಾಗಿರುತ್ತೆ ಅಷ್ಟೇ ಹೊರತು ಕೂಡು ಕುಟುಂಬ ಬೇಡ ಅನ್ನುವ ಹುಡುಗಿನ ಸೊಸೆಯಾಗಿ ಮಾಡ್ಕೊಳ್ಳಲ್ಲ. ನನಗೆ ಕಷ್ಟ ಕೊಡ್ಬೇಡಿ, ಹೋಗಿ, ನಾನು ಟೀ ಆಮೇಲೆ ಕುಡಿತೀನಿ. ಕಷ್ಟ ಅಲ್ಲ ಶಾರದಾ, ಮಗನ ಬಗ್ಗೆ ಆಲೋಚಿಸು. ಈಗಾಗ್ಲೇ ನಮ್ಮವನು 30 ದಾಟಿದೆ. ಕೂಡು ಕುಟುಂಬ ಇಷ್ಟವಿರುವ ಹುಡುಗಿನೇ ನೋಡಿ ಮದ್ವೆ ಮಾಡ್ತೀನಿ, ಹೋಗಿ. ನನಗಂತೂ ಎಲ್ಲ ವಿಷಯ ಗೊತ್ತು, ನೀವೇನು ಮತ್ತೆ ಹೇಳ್ಬೇಡಿ ಎಂದು ಹೇಳುತ್ತಲೇ ಪ್ರಸಾದ್ ಏನು ಮಾತನಾಡದೆ ಹೊರಟು ಹೋಗುತ್ತಾನೆ. ಮಾರನೇ ದಿನ ಬೆಳಿಗ್ಗೆ 10 ಗಂಟೆಗೆ ಪೂಜಾ ಸಾಮಾನು ತೆಗೆದುಕೊಂಡು ಗುಡಿಗೆ ಹೋಗುತ್ತಿರುವ ಶಾರದಳಿಗೆ ದಾರಿಯಲ್ಲಿ ನಾಗಮಣಿ ಸಿಗುತ್ತಾಳೆ. ಶಾರದಳ ಜೊತೆ ಮಾತನಾಡುತ್ತಾ ಗುಡಿ ಹತ್ರ ನಡೀತಾ ಇರ್ತಾಳೆ. ಅತಿಗೆ, ನಾನ್ ಹೇಳಿದ ಸಂಬಂಧದ ಬಗ್ಗೆ ಏನಾದ್ರೂ ಆಲೋಚನೆ ಮಾಡಿದ್ಯಾ? ಇಲ್ಲ ನಾಗಮಣಿ, ಹುಡುಗ ಈಗೀಗಲೇ ಮದುವೆ ಮಾಡ್ಕೊಳ್ಳಲ್ಲ ಅಂತ ಹೇಳಿದ್ದಾನೆ. ಮುಂದಿನ ವರ್ಷ ಸಂಬಳ ಹೆಚ್ಚಾಗುವ ಅವಕಾಶವಿದೆ ಅಂತೆ, ಆಗ ಮಾಡ್ಕೋತೀನಿ ಅಂತ. ಅಲ್ಲಿಯವರೆಗೂ ಅವನಿಗೆ ಎಂತಹ ಸಂಬಂಧದ ಬಗ್ಗೆ ಹೇಳ್ಬೇಡ ಅಂತ, ನೋಡೋದು ಮಾಡ್ಬೇಡ ಅಂತ ಹೇಳಿದಾನಮ್ಮ.
ಅದಕ್ಕೆ ನೀನ್ ಹೇಳಿದ ಸಂಬಂಧದ ಬಗ್ಗೆ ಇನ್ನು ಏನೂ ಆಲೋಚನೆ ಮಾಡ್ಲಿಲ್ಲ ನಾಗಮಣಿ. ಹೀಗೆ ಗುಡಿಗೆ ಹೋಗ್ತಾ ಸುಳ್ಳು ಹೇಳಿದ್ರೆ ಹೇಗೆ ಅತ್ತಿಗೆ? ನನಗೆ ಸ್ವಯಂ ಆಗಿ ಆ ಹುಡುಗಿ ತಾಯಿ ಫೋನ್ ಮಾಡಿ ನೀವು ಹೋದ ವಿಷಯ ಹೇಳಿದ್ರು. ಹುಡುಗಿ ಕೇಳಿದ್ದು ತಪ್ಪಲ್ವಲ್ಲ ಅತ್ತಿಗೆ? ಯಾವ ಹುಡುಗಿ ಆದ್ರೂ ಕೂಡು ಕುಟುಂಬದಲ್ಲಿ ಬರ್ಬೇಕು ಅಂತ ಕೋರ್ಕೋತಾಳೆ. ಆದ್ರೆ ನೀನು ತೋರಿಸಿದ ಹುಡುಗಿ ಏನ್ ನಾಗಮಣಿ, ಬೇರೆ ಸಂಸಾರ ಬಿಟ್ರೆ ಮದುವೆ ಮಾಡ್ಕೋತೀನಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ತಾ ಇದ್ದಾಳೆ ಆ ಹುಡುಗಿ. ಮದುವೆ ನೋಡೋಕೆ ಬಂದ ದಿನವೇ ಎಲ್ಲರ ದಿನವೋ ನಾಚಿಕೆ ಇಲ್ದೆ ಎಲ್ಲಾ ವಿಷಯ ಹೇಳಿದ್ಲು. ಆ ಮಾತು ಕೇಳಿ ನಾವು ಏನು ಮಾತನಾಡದೆ ಬಂದ್ಬಿಟ್ವಿ. ಈ ಕಾಲದ ಹುಡುಗಿಯರು ಕೂಡು ಕುಟುಂಬದಲ್ಲಿ ಇರ್ಬೇಕು ಅಂತ ಯಾರ್ ಕೋರ್ಕೋತಾರೆ ಅತ್ಗೆ? ಎಲ್ಲ ಹುಡುಗಿಯರು ಹಾಗಿರ್ತಾರೆ ಅಂತ ಯಾಕೆ ನಾವು ಅಂದ್ಕೋಬೇಕು? ಎಲ್ಲೋ ಒಂದು ಕಡೆ ನಾನು ಕೋರಿಕೊಂಡ ಹುಡುಗಿ ತಪ್ಪದೇ ಇರ್ತಾಳೆ ಬಿಡು. ಇಲ್ಲ ಅತ್ಗೆ, ನಾನ್ ಹೇಳ್ತಾ ಇದ್ದೀನಲ್ಲ, ಈ ಕಾಲದಲ್ಲಿ ಡಿಗ್ರಿ ಓದ್ಕೊಂಡಿರೋ ಹುಡುಗಿನೇ ಅಷ್ಟ, 10 ಓದ್ಕೊಂಡಿರೋ ಹುಡುಗಿ ಕೂಡ ಕಲಿತು ಬೆರೆತು ಇರ್ಬೇಕು ಅನ್ನುವ ಪರಿಸ್ಥಿತಿಲಿ ಇಲ್ಲಮ್ಮ. ನಾನು ಈಗಾಗ್ಲೇ ಎಷ್ಟು ಸಂಬಂಧ ತೋರ್ಸಿದ್ದೀನಲ್ಲ ಅತ್ಗೆ, ನೀನು ಇಷ್ಟಪಟ್ಟಿದ್ದ ಹಾಗೆ ಯಾರು ಸಿಗೋದು ಕಷ್ಟಮ್ಮ. ನಾಗಮಣಿ, ನಾನ್ ಹೇಳುದು ಚೆನ್ನಾಗಿ ಕೇಳು, ಅಗತ್ಯವಿದ್ರೆ ತಲೆನಲ್ಲಿ ಇಟ್ಕೋ. ನನಗೆ ಬೇಕಾದ ಸೊಸೆ ಕೂಡು ಕುಟುಂಬದ ಜೊತೆ ಕಲಿತು ಬೆರೆತು ಇರ್ಬೇಕು ಅಂತ ಕೋರ್ಕೋಬೇಕು. ಎಲ್ರನ್ನು ತನ್ನವರು ಅಂದ್ಕೊಂಡು ಸೇವೆ ಮಾಡ್ಬೇಕು. ಸ್ವಲ್ಪವೂ ಬೇಸರ ಮಾಡಿಕೊಳ್ಳದೆ ಚಿರುನಗೆಯಿಂದ ಎಲ್ಲವನ್ನು ಮಾಡ್ಕೊಂಡು ಹೋಗ್ಬೇಕು. ಅಂತಹ ಹುಡುಗಿ ಸಂಬಂಧ ಇದ್ರೆ ನನಗ್ ಹೇಳು, ಇಲ್ಲ ಅಂದ್ರೆ ಮಾತ್ರ ಇಲ್ಲ ಅಷ್ಟೇ. ಎಲ್ಲ ಬಿಟ್ಟು ಅತಿಗೆ ನಿನ್ನ ಮನೆಗೆ ಬರುವ ಸೊಸೆ ಸೊಸೆ ಅಲ್ಲ ಅನ್ನೋ ಮಾತು, ಕೆಲಸದವಳು. ಇನ್ನು ನೀನು ನನ್ನ ಮಗನಿಗಾಗಿ ಎಂತಹ ಸಂಬಂಧಗಳನ್ನು ನೋಡ್ಬೇಡ, ತಗೊಂಬರ್ಬೇಡ ನಾಗಮಣಿ. ಮೊದಲು ಆ ವಿಷಯದ ಬಗ್ಗೆ ನನ್ ಮುಂದೆ ಮಾತಾಡ್ಬೇಡ ಎಂದು ಮಾತನಾಡಿಕೊಳ್ಳುತ್ತಾ ಇಬ್ಬರು ಅಮ್ಮನವರ ಗುಡಿಗೆ ಹೋಗಿ ಪೂಜಾರಿಗೆ ಸಾಮಗ್ರಿ ಕೊಟ್ಟು ಕೈ ಮುಗಿಯುತ್ತಾರೆ. ಪೂಜಾರಿ ಒಳಗಡೆಗೆ ಪೂಜೆ ಮಾಡ್ತಾ ಇರ್ತಾನೆ. ಅಮ್ಮ ಅಮ್ಮನವರ ತಾಯಿ, ನಮ್ಮವನಿಗೆ ಒಳ್ಳೆಯ ಹೆಂಡತಿಯಾಗಿ ಚೆನ್ನಾಗಿ ನಮ್ಮ ಕೂಡು ಕುಟುಂಬದಲ್ಲಿ ಕಲಿತು ಹೋಗುವ ಹುಡುಗಿನ ಸೊಸೆಯಾಗಿ ಕಳಿಸು ತಾಯಿ ಎಂದು ಬೇಡಿಕೊಳ್ಳುತ್ತಾ ಇರುವಾಗ ಪೂಜಾರಿ ಆರತಿ ತಂದು ಕೊಡುತ್ತಾನೆ. ಶಾರದಾ ನಾಗಮಣಿ ಆರತಿ ತೆಗೆದುಕೊಳ್ಳುತ್ತಾರೆ. ಆ ನಂತರ ಪೂಜಾರಿ ಕೊಟ್ಟ ತೆಂಗಿನಕಾಯಿ ತೆಗೆದುಕೊಂಡು ಅಲ್ಲಿಂದ ಹೊರಟು ಆ ಆವರಣದಲ್ಲಿರುವ ಸಿಮೆಂಟ್ ಬೆಂಚಿನ ಮೇಲೆ ಕೂತ್ಕೋತಾರೆ. ನಾನ್ ಹೇಳೋದು ಒಂದ್ಸಲ ಕೇಳೋದ್ಗೆ ನಾಗಮಣಿ, ನಾನು ನಿನಗೆ ಮೊದಲೇ ಹೇಳಿದ್ನಾ ಇಲ್ವಾ, ನಮ್ಮ ಮನೆಯಲ್ಲಿ ನಾನು ನನ್ನ ಗಂಡ, ಗಂಡ ಸತ್ತು ಹೋದ ನನ್ನ ತಂಗಿ ದಮಯಂತಿ, ಮಗಳು ಮಾಲಿನಿ, ಅವಳ ಗಂಡ ಅಳಿಯ ಶೇಖರು, ಮಗಳಿಗೆ ಹುಟ್ಟಿದ ಮೊಮ್ಮಗಳು ನವ್ಯ ಇರ್ತಾಳೆ. ಇನ್ನು ಇವರೇ ಅಲ್ಲ, ತಿಳಿದ ಬಂಧುಗಳು ಯಾವಾಗ ನೋಡಿದ್ರು ಯಾರೋ ಒಬ್ರು ಬರ್ತಾನೆ ಇರ್ತಾರೆ ಅಲ್ವಾ ಅತ್ತಿಗೆ? ಮತ್ತೆ ಇಷ್ಟೊಂದು ಜನಕ್ಕೆ ಒಂದೇ ಹುಡುಗಿ ಸೇವೆ ಮಾಡ್ಬೇಕು ಅಂತ ಹೇಳಿದ್ರೆ ಯಾವ ಹುಡುಗಿ ಒಪ್ಕೋತಾಳೆ ಹೇಳು? ಅಂತಹ ಹುಡುಗಿ ಏನಾದ್ರೂ ಸಿಕ್ಕಿದ್ರೆ ನಾನೇ ಬಂದು ಕೈ ಮುಗಿತೀನಿ, ನಿನಗೊಂದು ಕೈ ಮುಗಿತೀನಿ ಅತ್ತಿಗೆ ಎಂದು ಹೇಳಿ ಹೊರಟು ಹೋಗುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಅಮ್ಮನವರ ತಾಯಿ ಆಶೀರ್ವಾದದಿಂದ ಒಂದು ಒಳ್ಳೆ ಮುಹೂರ್ತದಲ್ಲಿ ಅನಾಮಿಕ ರಮೇಶರ ಮದುವೆ ಘನವಾಗಿ ನಡೆಯುತ್ತದೆ.
ಅನಾಮಿಕಾ ತನ್ನ ಅತ್ತೆಯ ಕುಟುಂಬಕ್ಕೆ ಕಾಲಿಡುತ್ತಾಳೆ. ಆ ದಿನ ಮಾತ್ರವೇ ಅವಳು ನಕ್ಕಿದ್ದು. ಅವಳಿಗೆ ಗೊತ್ತಿಲ್ಲ ಆ ನಗುವೆ ಅವಳ ಕೊನೆ ನಗು ಆಗುತ್ತೆ ಅಂತ. ಶಾರದಾ ನಾಗಮಣಿಯನ್ನು ಮನೆಗೆ ಕರೆಸುತ್ತಾಳೆ. ನಾಗಮಣಿ, ನನ್ ಸೊಸೆ ಅನಾಮಿಕಳನ್ನು ನೋಡು. ಕೂಡು ಕುಟುಂಬದಲ್ಲಿ ಸೊಸೆಯಾಗಿ ಬರೋದಕ್ಕೆ ಯಾವ ಹುಡುಗಿನೂ ಒಪ್ಕೊಳ್ಳಲ್ಲ ಅಂದ್ಯಲ್ಲ, ಇಲ್ಲಿ ನೋಡು, ಈ ಹುಡುಗಿ ಒಪ್ಕೊಂಡಿದ್ದಾಳೆ. ಅವಳು ಕೂಡ ಈ ಕಾಲದ ಹುಡುಗಿನೇ, ಎಲ್ಲರನ್ನೂ ಅರ್ಥ ಮಾಡ್ಕೊಂಡಿದ್ದಾಳೆ, ನಮ್ಮ ಜೊತೆ ಕಲಿತು ಬೆರೆತು ಇರೋದಕ್ಕೆ ಒಪ್ಕೊಂಡಿದ್ದಾಳೆ. ಈಗ ಏನಂತೀಯ ಹೇಳು ಎಂದು ಅಲ್ಲಿಂದ ಹೊರಗೆ ಹೋಗುತ್ತಾ, ಸಂತೋಷನೇ ಅಲ್ವಾ ಅತ್ಗೆ ಎಂದು ಹೊರಗೆ ಬರುತ್ತಾಳೆ. ಅನಾಮಿಕಾ, ನಿನ್ನ ಕೂಡು ಕುಟುಂಬದಲ್ಲಿ ಹೇಗಿರುತ್ತೆ ಅಂತ ನಾನು ನೋಡ್ತೀನಿ. ಅನಾಮಿಕಾ ಆ ದಿನದಿಂದ ಮನೆ ಕೆಲಸ, ಅಡುಗೆ ಕೆಲಸ ಜೊತೆಗೆ ಎಲ್ಲರ ಬಟ್ಟೆ ಒಗೆದು ಸುಸ್ತಾಗಿ ಹೋಗ್ತಾ ಇರ್ತಾಳೆ. ಅನಾಮಿಕಾ, ನನಗೆ ಟಿಫಿನ್ ಉಪ್ಮಾ ಮಾಡು, ಲಂಚ್ ಅಲ್ಲಿ ಪಪ್ಪು ಮಾಡು. ಅತ್ಗೆ, ನನಗೆ ಟಿಫಿನ್ ಇಡ್ಲಿ, ಲಂಚ್ ಅಲ್ಲಿ ಲೇಡಿ ಫಿಂಗರ್ ಮಾಡು. ಅತ್ತೆ, ನನಗೆ ಪೂರಿ, ಲಂಚ್ಗೆ ಪಾಲಕೂರ ಮಾಡು ಎಂದು ಬೆಳಿಗ್ಗೆ ಎದ್ದಾಗಿನಿಂದ ತಿರುಗಿ ಮಲಗುವವರೆಗೂ ಯಾರು ನೋಡಿದ್ರು ಏನೋ ಒಂದು ಕೆಲಸ ಹೇಳ್ತಾನೆ ಇರ್ತಾ ಇದ್ರು. ಅನಾಮಿಕಾ ಸ್ವಲ್ಪ ಕಾಲ ಸಹನೆಯಿಂದ ಎಲ್ಲ ಕೆಲಸ ಮಾಡುತ್ತಾಳೆ. ಈಗ ಅವಳಿಗೆ ಸಹನೆ ಇಲ್ಲ. ಕೂಡು ಕುಟುಂಬದಲ್ಲಿ ಇರಲಾರೆ ಎನ್ನುವ ನಿರ್ಣಯಕ್ಕೆ ಬರುತ್ತಾಳೆ. ರಮೇಶನ ಜೊತೆ, ನಮ್ಮ ಅಮ್ಮನವರು ನಿಮ್ಮ ಕೂಡು ಕುಟುಂಬದ ಬಗ್ಗೆ ಹೇಳಿದ್ರೆ ಬಹಳ ದೊಡ್ಡದಾಗಿ ಅಂದ್ಕೊಂಡೆ, ನನಗೆ ಇವರೆಲ್ಲ ಸಹಾಯ ಆಗಿರ್ತಾರೆ ಅಂತ ಅಂದ್ಕೊಂಡೆ. ಆದ್ರೆ ನನ್ನನ್ನ ಮನೆ ಕೆಲಸದವಳಾಗಿ ಮಾಡ್ತಾಳೆ ಅಂದ್ಕೊಂಡಿರ್ಲಿಲ್ಲ. ನಿಧಾನವಾಗಿ ಮಾತಾಡು ಅನಾಮಿಕಾ, ಮನೇಲಿ ಎಲ್ರೂ ಇದ್ದಾರೆ, ಎಲ್ರು ಕೇಳಲಿ ಅಂತಾನೆ ನಾನು ಗಟ್ಟಿಯಾಗಿ ಮಾತಾಡ್ತಾ ಇದ್ದೀನಿ. ನೀವು ನನ್ನನ್ನ ಮನುಷ್ಯಳಾಗಿ ನೋಡಿದ್ದೀರಾ? ಬೆಳಿಗ್ಗೆ ಎದ್ದಾಗಿನಿಂದ ತಿರುಗಿ ಮಲಕೊಳ್ಳೋವರೆಗೂ ಏನೋ ಒಂದು ಕೆಲಸ ಹೇಳ್ತಾನೆ ಇರ್ತೀರಾ. ನೀನು ಸೊಸೆ ಅನಾಮಿಕಾ, ಕೆಲಸದವಳಲ್ಲ. ಮೇಲಕ್ಕೆ ಇದೆಲ್ಲ ಜವಾಬ್ದಾರಿ ಅನ್ಕೋಬೇಕು. ಇಂಥ ದೊಡ್ಡ ಜವಾಬ್ದಾರಿನ ನಾನು ತಡಿಲಾರ್ದೆ ಹೋಗ್ತಾ ಇದ್ದೀನಿ ರೀ. ಬೇರೆ ಸಂಸಾರ ಬಿಡೋಣ, ಹಾಗಾದ್ರೆ ಇರ್ತೀನಿ, ಇಲ್ಲ ಅಂದ್ರೆ ನಾನು ನಮ್ಮ ಮನೆಗೆ ಹೊರಟು ಹೋಗ್ತೀನಿ. ಯಾರಾದ್ರೂ ಕೇಳಿದ್ರೆ ಅದೇ ಹೇಳಿ, ಆಲೋಚಿಸ್ಕೊಂಡು ಹೇಳಿ ಎಂದು ಅನಾಮಿಕಾ ಹೋಗಿ ಅಡುಗೆ ಮಾಡ್ತಾ ಇರ್ತಾಳೆ. ರಮೇಶನ ಹತ್ತಿರಕ್ಕೆ ಶಾರದಾ ದಂಪತಿಗಳು ಬರುತ್ತಾರೆ. ರಮೇಶನಿಗೆ ಬುದ್ಧಿ ಹೇಳುತ್ತಾರೆ, ನಮಗಾಗಿ ನೀನು ನಿನ್ ಹೆಂಡತಿನ ದೂರ ಮಾಡ್ಕೋಬೇಡ ಮಗನೇ. ನಮ್ಮ ಪಕ್ಕದ ಮನೆ ಯಾವಾಗಿನಿಂದಲೂ ಖಾಲಿಯಾಗೇ ಇದೆ, ಅಲ್ಲೇ ಇರಿ. ಹೌದು ಮಗನೇ ಎಂದು ಹೇಳಿದ್ದರಿಂದ ರಮೇಶ್ ಅನಾಮಿಕಾ ಒಳ್ಳೆ ದಿನ ನೋಡಿಕೊಂಡು ಆ ಮನೆಯಲ್ಲಿ ಹಾಲು ಉಕ್ಕಿಸುತ್ತಾರೆ. ಇನ್ನು ಆ ಮನೆಯಲ್ಲಿ ರಮೇಶ್ ಅನಾಮಿಕಾ ಇಬ್ಬರೇ ಇರ್ತಾರೆ. ಮತ್ತೆ ಶಾರದಳಿಗೆ ತನ್ನ ಮನೆಯಲ್ಲಿ ಕೆಲಸ ತಪ್ಪಲಿಲ್ಲ. ಎಲ್ಲ ಕೆಲಸ ಸಂತೋಷದಿಂದ ನಗುತ್ತಾ ಮಾಡ್ತಾ ಇರ್ತಾಳೆ. ಅನಾಮಿಕಾ ಮಾತ್ರ ರಮೇಶನ್ಗೆ ಲಂಚ್ ಬಾಕ್ಸ್ ಕಟ್ಟಿದ ನಂತರ ಸ್ವಲ್ಪ ಹೊತ್ತು ಟಿವಿ ನೋಡ್ತಾ ಇದ್ಲು, ಸ್ವಲ್ಪ ಹೊತ್ತು ಮಲ್ಕೋತಾ ಇದ್ಲು. ಆನಂತರ ಹೇಗೆ ಟೈಮ್ ಪಾಸ್ ಮಾಡ್ಬೇಕು ಅಂತ ಗೊತ್ತಿರ್ಲಿಲ್ಲ, ಬೇಜಾರಾಗಿರ್ತಾ ಇದ್ಲು. ಮನೆಯಲ್ಲಿ ಮಾತನಾಡುವವರು ಇಲ್ಲದೆ ಒಂಟಿತನ ಎಷ್ಟು ಭಯಂಕರವಾಗಿರುತ್ತೆ ಎಂದು ಅನಾಮಿಕಾಗೆ ಸೊಸೆಯಾಗಿ ಅರ್ಥವಾಗುತ್ತೆ. ಬೇರೆ ಸಂಸಾರವಿಟ್ಟು ಬಹಳ ದೊಡ್ಡ ತಪ್ಪು ಮಾಡದೆ. ಕೂಡು ಕುಟುಂಬದಲ್ಲಿದ್ದಾಗ ಅವರು ನನಗೆ ಕೆಲಸ ಹೇಳಿದ್ರು, ಪದೇ ಪದೇ ಕರೆಯುತ್ತಾ ಏನೋ ಒಂದು ಮಾತಾಡ್ತಾ ಇದ್ರು. ಈಗ ಯಾರು ಇಲ್ಲ, ನನ್ನನ್ನೇ ನಾನು ನೋಡ್ಕೊಂತ ನನ್ನಲ್ಲೇ ನಾನು ಹುಚ್ಚಾಗುವ ಹಾಗೆ ಮಾತಾಡ್ಕೋತಾ ಇದ್ದೀನಿ ಎಂದು ಅಳುತ್ತಾ ಹಾಗೆ ಮಲಗಿರುತ್ತಾಳೆ. ರಾತ್ರಿ ರಮೇಶ್ ಬರುವ ಹೊತ್ತಿಗೆ ಅನಾಮಿಕಳಿಗೆ ಜ್ವರ. ಇಷ್ಟು ಜ್ವರ ಇದ್ದಿದ್ರೆ ಅಮ್ಮನವ್ರನ್ನ ಕರಿಬೋದಿತ್ತಲ್ಲ ಅನಾಮಿಕಾ, ಪಕ್ಕದಲ್ಲೇ ಇದ್ದಾರೆ, ನೋಡ್ಕೋತಾ ಇದ್ರಲ್ಲ, ಬಾ ಹಾಸ್ಪಿಟಲ್ಗೆ ಹೋಗೋಣ ಎಂದು ಅನಾಮಿಕಳನ್ನು ಮನೆಯಿಂದ ಹೊರಗೆ ಕರೆತರುತ್ತಾ ಇದ್ದರೆ ಶಾರದಾ ಎದುರಿಗೆ ಬರುತ್ತಾಳೆ. ಏನಾಯ್ತು ಮಗು ಸೊಸೆಗೆ? ತುಂಬಾ ಜ್ವರ ಇದೆ ಅಮ್ಮ, ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತಾ ಇದ್ದೇನೆ, ನಾನು ಕೂಡ ಬರ್ತೀನಿ ಬಾ ಮಗು. 2-3 ಸಲ ಮನೆ ಕಡೆ ನೋಡ್ದೆ, ಸೊಸೆ ಕಾಣಿಸಿಲ್ಲ, ಮಲ್ಕೊಂಡಿದ್ದಾಳೆ ಅನ್ಕೊಂಡೆ. 7 ಗಂಟೆಗೆ ಹೊರಗಡೆ ಲೈಟ್ ಇಲ್ಲ, ಏನಾಯ್ತು ಅಂತ ನೋಡೋಣ ಅಂತ ಬಂದೆ, ಎಷ್ಟು ಕರೆದ್ರೂ ಬಾಗ್ಲು ತೆಗಿತಾ ಇಲ್ಲ. ಆಗ ಅನಾಮಿಕಾ ನೀರಸವಾಗಿ, ಆಗ ಬಾಗ್ಲು ಹೊಡೆದಿದ್ದು ನೀವ ಅತ್ತೆ, ಕೇಳಿಸ್ತು ಹೊರತು ಶಕ್ತಿ ಇಲ್ಲದೆ ಬರಲಾರ್ದೆ ಹೋದೆ ಎಂದು ಹೇಳುತ್ತಲೇ ಆಟೋ ಬರುತ್ತದೆ. ಅನಾಮಿಕಳನ್ನು ಕರೆದುಕೊಂಡು ಡಾಕ್ಟರ್ ಹತ್ರಕ್ಕೆ ಹೋಗ್ತಾರೆ. ಡಾಕ್ಟರ್ಗೆ ತೋರಿಸ್ತಾರೆ. ಡಾಕ್ಟರ್ ಒಂದು ಇಂಜೆಕ್ಷನ್ ಕೊಡ್ತಾರೆ. ತಿರುಗಿ ಅದೇ ಆಟೋದಲ್ಲಿ ಮನೆಗೆ ಕರೆತರುತ್ತಾರೆ. ಬೆಡ್ ಮೇಲೆ ಮಲಗಿಸುತ್ತಾರೆ. ಎಲ್ರೂ ಅಲ್ಲಿಗೆ ಬರ್ತಾರೆ. ಅತ್ತಿಗೆ, ನಿನ್ಗಾಗಿ ಜ್ಯೂಸ್ ತಂದಿದ್ದೀನಿ, ಕುಡಿ. ಕುಡಿಯತ್ತೆ, ನಾನೇ ಮಾಡಿದ್ದೀನಿ ಎಂದು ಎಲ್ಲರೂ ಪ್ರೇಮದಿಂದ ಅಭಿಮಾನದಿಂದ ಮಾತನಾಡುತ್ತಾ ಇದ್ದಾರೆ. ಅನಾಮಿಕಾ ತಾನು ಮಾಡಿದ ತಪ್ಪೇನೋ ತಿಳಿದುಕೊಳ್ಳುತ್ತಾಳೆ. ಮತ್ತೆ ಕಲಿತು ಬೆರೆತು ಅತ್ತೆಯವರ ಕುಟುಂಬದಲ್ಲಿ ಭಾಗವಾಗಿ ಹೋಗುತ್ತಾಳೆ. ಎಲ್ಲ ಕೆಲಸಗಳು ಮಾಡಿಕೊಳ್ಳುತ್ತಾ ಸಂತೋಷದಿಂದ ಜೀವಿಸಲಿಕ್ಕೆ ಶುರು ಮಾಡುತ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಹರೀಶ್ ಭವ್ಯ ಆ ದಿನ ಸಾಯಂಕಾಲ ಸ್ಕೂಲ್ ಆಗಿದ್ದರಿಂದ ಮನೆಗೆ ಹೋಗ್ತಾ ಇರ್ತಾರೆ. ತಂಗಿ, ರಾತ್ರಿ ನಾವು ಓದ್ಕೋತಾ ಇರ್ಬೇಕಾದ್ರೆ ಅಜ್ಜಿ ಮಮ್ಮಿ ಮಾತಾಡ್ತಾ ಇರೋ ಮಾತುಗಳನ್ನ ಕೇಳಿದ್ದೆ ಅಲ್ಲ? ಹೌದು ಅಣ್ಣಯ್ಯ, ಕೇಳಿಸ್ಕೊಂಡೆ. ನನ್ಗಂತೂ ಕೇಳಿದಾಗ ತುಂಬಾ ದುಃಖ ಅನಿಸ್ತು ಅಣ್ಣಯ್ಯ. ನಾವು ಹೇಗಾದ್ರೂ ಅಜ್ಜಿ ಮಮ್ಮಿಯರ ದುಃಖನ ಕಡಿಮೆ ಮಾಡ್ಬೇಕು ತಂಗಿ. ನೀನು ದೂರ ಮಾಡೋಣ ಅಂದ್ರೆ ನಾವು ಮಾಡೋಣ ಅಣ್ಣಯ್ಯ, ಆದ್ರೆ ಹೇಗೆ ದೂರ ಮಾಡ್ಬೇಕು ನಿಂಗ್ ಗೊತ್ತಾ? ಮತ್ತೆ ಗೊತ್ತಿಲ್ಲ ತಂಗಿ, ಆದ್ರೆ ನಾವು ಹೀಗೆ ತುಂಬಾ ಆಲೋಚನೆ ಮಾಡ್ಬೇಕು. ಅಜ್ಜಿ ಮಮ್ಮಿ ಇಬ್ಬರು ಯಾವ್ದ್ರ ಬಗ್ಗೆ ದುಃಖ ಪಡ್ತಾ ಮಾತಾಡ್ತಾ ಇದ್ದಾರೋ ಅಂತ. 2 ದಿನದಲ್ಲಿ ಕ್ರಿಸ್ಮಸ್ ಬರ್ತಾ ಇದೆ ಅಲ್ಲ, ಆ ಸೆಲೆಬ್ರೇಷನ್ಸ್ ಬಗ್ಗೆ ಮಾತಾಡ್ಕೊಂತ ದುಃಖ ಪಡ್ತಾ ಇದ್ರು ಅಣ್ಣಯ್ಯ. ಹೌದು ತಂಗಿ, ಕ್ರಿಸ್ಮಸ್ ಸೆಲೆಬ್ರೇಷನ್ ಮಾಡ್ಕೊಳ್ಳೋದಕ್ಕೆ ಅಜ್ಜಿಯವರ ಹತ್ತಿರ ದುಡ್ಡು ಇಲ್ಲ ಅಂತ, ಈ ಇಯರು ನಾವು ಕ್ರಿಸ್ಮಸ್ ಸೆಲೆಬ್ರೇಷನ್ಸ್ ಮಾಡ್ಕೊಳ್ಳೋ ಹಾಗೆ ಇಲ್ಲ ಅಂತ ದುಃಖ ಪಡ್ತಾ ಇದ್ರು. ಹೌದು ಅಣ್ಣಯ್ಯ, ನಾವು ಹೇಗಾದ್ರೂ ಸರಿ ಕ್ರಿಸ್ಮಸ್ ಸೆಲೆಬ್ರೇಷನ್ ಮನೇಲೇ ಮಾಡ್ಬೇಕು. ಆದ್ರೆ ಹೇಗೆ? ಹೇಗೆ ಏನಿದೆ ತಂಗಿ, ನಾವು ಕೂಡಿಟ್ಟುಕೊಂಡ ದುಡ್ಡಿದೆ ಅಲ್ಲ, ಆ ದುಡ್ಡಿನಿಂದಲೇ ನಾವು ಕ್ರಿಸ್ಮಸ್ ಸೆಲೆಬ್ರೇಷನ್ ನ ಮಾಡ್ಬೇಕು. ಆಗ ಮಮ್ಮಿ ಅಜ್ಜಿ ತುಂಬಾ ಸಂತೋಷ ಪಡ್ತಾರೆ, ನಮ್ಮನ್ನ ಮೆಚ್ಕೋತಾರೆ. ಅಂದ್ರೆ ಅಣ್ಣಯ್ಯ, ಕ್ರಿಸ್ಮಸ್ ಸೆಲೆಬ್ರೇಷನ್ ಅಲ್ಲಿ ಸಾಂತಾ ಕ್ಲಾಸ್ ಕೂಡ ಇರ್ಬೇಕಲ್ವಾ? ಹೌದು ತಂಗಿ, ನಿಜಕ್ಕೂ ಕ್ರಿಸ್ಮಸ್ ಸೆಲೆಬ್ರೇಷನ್ ಅಂದ್ರೇನೆ ಸಾಂತಾ ಕ್ಲಾಸ್ ಅಲ್ವಾ? ಸೊ ತಾನು ತೆಗೆದುಕೊಂಡು ಬಂದ ಗಿಫ್ಟ್ ಅನ್ನು ಸಾಂತಾ ಕ್ಲಾಸ್ ತಮಾಷೆಗೆ ಎಲ್ರಿಗೂ ಹಂಚೋದು, ಇದೆ ಅಲ್ವಾ ಹಬ್ಬ? ಅಂದ್ರೆ ನಾವು ಸಾಂತಾ ಕ್ಲಾಸ್ ವೇಷ ಮಾಡ್ಕೊಡ್ತೀನಿ, ಬಹುಮಾನಗಳನ್ನು ಕೊಡ್ತೀನಿ, ಸರಿನಾ? ಮತ್ತೆ? ಸರಿ ತಂಗಿ, ನೀನು ಕೇಳಿದ್ರೆ ಇಲ್ಲ ಅಂತೀನ ಹೇಳಮ್ಮ. ನೀನೇ ಸಾಂತಾ ಕ್ಲಾಸ್ ಹಾಕೊಂಡು ನಮ್ಮನೆಗ್ ಬಂದ್ಬಿಡು, ಎಲ್ರಿಗೂ ಗಿಫ್ಟ್ ಕೊಡೋಣ ಎಂದು ಹೇಳುತ್ತಲೇ ಭವ್ಯ ಬಹಳ ಸಂತೋಷ ಪಡುತ್ತಾಳೆ. ಅವರು ಹಾಗೆ ಮಾತನಾಡಿಕೊಳ್ಳುತ್ತಾ ಮನೆಗೆ ಬರುತ್ತಾರೆ. ಮನೆ ಹತ್ರ ಅಜ್ಜಿ ಶಾರದಾ ಮನೆಯ ಮುಂದಿರುವ ಹೂಗಿಡಗಳಿಗೆ ನೀರ್ ಹಾಕ್ತಾ ಇರ್ತಾಳೆ. ಹೂಗಿಡಗಳನ್ನು ನೋಡಿ ಭವ್ಯ ಒಂದು ಆಲೋಚನೆ ಮಾಡುತ್ತಾಳೆ. ಅಜ್ಜಿ, ಈ ಹೂಗಳನ್ನೆಲ್ಲ ನೀನೇನ್ ಮಾಡ್ತೀಯಾ? ಇನ್ನೇನ್ ಮಾಡ್ತೀನಿ ಮೊಮ್ಮಗಳೇ, ಚೆನ್ನಾಗಿ ಬಂದ ಹೂಗಳನ್ನು ತಗೊಂಡು ಹೋಗಿ ಗುಡಿ ಹತ್ರ ಮಾರಾಟ ಮಾಡ್ತೀನಿ, ದುಡ್ಡು ಬರುತ್ತೆ. ಆ ದುಡ್ಡು ನಮಗೆ ಯಾವ್ದೋ ಒಂದ್ ದಿನಕ್ಕೆ ಅನುಕೂಲಕ್ಕೆ ಬರುತ್ತಲ್ಲ. ಸರಿ ಹಾಗಾದ್ರೆ ಅಜ್ಜಿ, ನೀನಂತೂ ಸೂಪರ್ ಅಜ್ಜಿ.
ಒಂದೊಂದು ಹೂವನ್ನು ಎಷ್ಟಕ್ಕೆ ಮಾರ್ತೀಯಾ? ಭವ್ಯ, ಹೂವನ್ನ ಗುಡಿ ಹತ್ರ ಒಂದೊಂದು ಮಾರಿದ್ರೆ ಯಾರು ಕೊಂಡ್ಕೊಳ್ಳಲ್ಲಮ್ಮ. 20-30 ರೂಪಾಯಿ ಹೇಳಿ ಮಾರಿದ್ರೆ ಕೊಂಡ್ಕೋತಾರೆ. ಹಾಗೆ ಮಾರಿದ್ರೆ ನಮಗೆ ಚೆನ್ನಾಗಿರುತ್ತೆ, ಸ್ವಲ್ಪ ಅವ್ರಿಗೂ ಲಾಭ ಬರುತ್ತೆ. ಆದ್ರೂ ಈ ಹೂವಿನ ಗಲಾಟೆ ನಿನ್ಗೇನಕ್ಕಮ್ಮ? ಹೋಗು, ನೀನ್ ಹೋಗಿ ಓದ್ಕೋ. ಅಬ್ಬಾ ಅಜ್ಜಿ, ಸ್ಕೂಲಲ್ಲಿ ಇದುವರೆಗೂ ಓದ್ಕೊಂಡೇ ಬಂದಿದೀವಲ್ಲ, ಮನೆ ಹತ್ರ ಕೂಡ ಈಗ ಓದ್ಕೊಂಡ್ರೆ ಹೇಗೆ? ಸ್ವಲ್ಪ ಹೊತ್ತು ಆಡ್ಕೋತೀವಿ, ಮೆದುಳಿಗೆ ಎಂಟರ್ಟೈನ್ಮೆಂಟ್ ಬೇಕಲ್ಲ. ನಾನು ತಂಗಿ ಮನೆಯೊಳಗೆ ಹೋಗಿ ಬ್ಯಾಗ್ ಇಟ್ಬಿಟ್ಟು ಬರ್ತೀವಿ, ಹಾಗೆ ಹಿತ್ತಲಿನಲ್ಲಿ ಬ್ಯಾಟು ಬಾಲು ಆಡ್ಕೋತೀವಿ, ಸರಿನಾ? ಸರಿ ಕಣಮ್ಮ ಮಗನೇ, ಮೊದ್ಲು ಮನೆಯೊಳಗೆ ಹೋಗಿ. ಮಮ್ಮಿ ಎಲ್ಲಿದ್ದಾಳೆ ಅಜ್ಜಿ? ಹಿತ್ತಲಿನಲ್ಲೇ ಇರ್ಬೇಕಮ್ಮ. ತರಕಾರಿ ಗಿಡಗಳಲ್ಲಿ ಬೆಳೆದ ತರಕಾರಿನ ಕೊಯ್ತಾ ಇರೋ ಹಾಗಿದೆ ಎಂದು ಶಾರದೆ ಹೇಳುತ್ತಲೇ ಹರೀಶ್ ಭವ್ಯರು ಮನೆಯೊಳಗೆ ಹೋಗುತ್ತಾರೆ. ಯಾಕೆ ತಂಗಿ ಹೂ ಏಕೆ ಮಾರ್ತೀರಾ, ಹೇಗೆ ಮಾರ್ತೀರಾ ಅಂತ ಅಜ್ಜಿನ ಕೇಳ್ದೆ. ಅದಕ್ಕೆ ಒಂದು ಕಾರಣ ಇದೆ ಅಣ್ಣಯ್ಯ. ನಮ್ಮ ಹತ್ರವಿರುವ ದುಡ್ಡು ಕ್ರಿಸ್ಮಸ್ ಸೆಲೆಬ್ರೇಷನ್ಗೆ ಸರಿ ಹೋಗದೆ ಇದ್ರೆ ನಾವೇ ಒಂದು ದಿನ ಹೂಗಳನ್ನೆಲ್ಲ ಕೊಯ್ದು ಗುಡಿ ಹತ್ರ ಮಾರ್ಕೋಬಹುದಲ್ಲ. ಅದಕ್ಕೆ ನಾನು ಅಜ್ಜಿ ಹತ್ರ ಹೂಗಳ ಬಗ್ಗೆ ಕೇಳ್ದೆ, ಹೇಗೆ ಮಾರ್ತೀರಾ ಅಂತ ಕೇಳ್ದೆ, ಎಷ್ಟಕ್ಕೆ ಮಾರ್ತೀರಾ ಅಂತಾನೂ ಕೇಳ್ದೆ ಅಣ್ಣಯ್ಯ. ವಾವ್ ತಂಗಿ, ನಿನ್ನ ಮುಂದಾಲೋಚನೆ ನನ್ಗೆ ಹಿಡ್ಸಿದೆ. ಅಂದ್ರೆ ನಾವು ಕೂಡಿಟ್ಟ ದುಡ್ಡು ಎಷ್ಟಾಗಿದೆಯೋ ನೋಡೋಣ್ವಾ? ಈಗ ಬೇಡ ಅಣ್ಣಯ್ಯ, ನಾವು ಮೊದಲು ಡೆಕೋರೇಷನ್ ಶಾಪ್ ಹತ್ರಕ್ಕೆ ಹೋಗ್ಬೇಕು. ಅಲ್ಲಿ ಕ್ರಿಸ್ಮಸ್ ಸೆಲೆಬ್ರೇಷನ್ಗೆ ಸಂಬಂಧಿಸಿದ ಡೆಕೋರೇಷನ್, ಸಾಂತಾ ಕ್ಲಾಸ್ ವೇಷಗಳಿಗೆ ಎಷ್ಟಾಗುತ್ತೋ ತಿಳ್ಕೋಬೇಕು. ಆಗ ನಾವು ಕೂಡಿಟ್ಟ ದುಡ್ಡನ್ನ ನೋಡೋಣ. ಸರಿ ಹೋದ್ರೆ ಆ ದುಡ್ಡಿನಿಂದಲೇ ಎಲ್ಲ ಕೊಂಡ್ಕೊಳ್ಳೋಣ. ಇಲ್ಲ ಅಂದ್ರೆ ಆಗ ಗುಡಿ ಹತ್ರ ಹೂ ಮಾರ್ಬೇಕು ಅಷ್ಟೇನ ತಂಗಿ? ಹೌದು ಅಣ್ಣಯ್ಯ ಎಂದು ಮಾತನಾಡಿಕೊಳ್ಳುತ್ತಾ ಇಬ್ಬರು ಬೇರೆ ಬೇರೆ ರೂಮ್ಗೆ ಹೋಗುತ್ತಾರೆ. ಮಕ್ಕಳು ಡ್ರೆಸ್ ಚೇಂಜ್ ಮಾಡಿಕೊಂಡು ಬ್ಯಾಟು ಬಾಲು ತೆಗೆದುಕೊಂಡು ಹಿತ್ತಲಿಗೆ ಬರುತ್ತಾರೆ. ಅಲ್ಲಿ ಅನಾಮಿಕಾ ತರಕಾರಿ ಕೊಯ್ತಾ ಮಕ್ಕಳನ್ನ ನೋಡ್ತಾಳೆ. ಅದನ್ನು ನೋಡುತ್ತಲೇ ಹರೀಶನ್ಗೆ ಒಂದು ಆಲೋಚನೆ ಬರುತ್ತೆ. ಮಮ್ಮಿ, ಈ ತರಕಾರಿನ ಹೇಗೆ ಮಾರ್ತೀಯಾ, ಎಲ್ಲಿ ಮಾರ್ತೀಯಾ? ಅದೇನಪ್ಪ ಯಾವತ್ತೂ ಇಲ್ದಿದ್ದು ತರಕಾರಿ ಮಾರೋದ್ರ ಬಗ್ಗೆ ಕೇಳ್ತಾ ಇದೀಯಾ? ಏನು ಇಲ್ಲಮ್ಮ, ಯಾವಾಗ್ಲೂ ಬುಕ್ಸ್ ಅಲ್ಲಿರೋ ವಿಷಯನ ತಿಳ್ಕೊಬೇಕಾ ಏನು? ಹೀಗೆ ಮಾಮೂಲು ವಿಷಯ ಕೂಡ ತಿಳ್ಕೊಬೇಕಲ್ಲ. ಅವಾಗವಾಗ ಇಂತಹ ವಿಷಯಗಳು ಕೂಡ ನಮ್ಗೆ ತಿಳಿಬೇಕಲ್ಲ ಮಮ್ಮಿ. ಒಂದೊಂದು ದಿನ ಒಂದೊಂದು ರೇಟ್ ಇರುತ್ತಪ್ಪ ಮಾರ್ಕೆಟ್ ಅಲ್ಲಿ. ಎಲ್ಲ ತರಕಾರಿ ಕಿಲೋ, ಅರ್ಧ ಕಿಲೋ, ಕಾಲ್ ಕೆಜಿ ಹಾಗೆ ಮಾರಾಟ ಮಾಡ್ತೀವಿ. ಯಾರಿಗೆ ಎಷ್ಟು ಕಿಲೋ ಬೇಕೋ ತಿಳ್ಕೊಂಡು ಎಲ್ಲ ತರಕಾರಿಗಳನ್ನು ದರ ಹೇಳಿ ತೂಕ ಮಾಡಿ ಕೊಡ್ತಾ ಇರ್ತೀವಿ. ಸರಿ ಮಮ್ಮಿ, ನಾವು ಆಡ್ಕೊಳ್ಳೋದಕ್ಕೆ ಗ್ರೌಂಡ್ಗೆ ಹೋಗ್ತಾ ಇದೀವಿ. ಹಾಗೆ ಮಕ್ಕಳೇ, ಏಟು ತಗ್ಗಿಸ್ಕೊಳ್ಳದೆ ಜಾಗ್ರತೆಯಾಗಿ ಆಡ್ಕೊಂಡು ಕತ್ತಲಾಗುವ ಒಳಗೆ ಮನೆಗ್ ಬಂದ್ಬಿಡಿ. ಮೊದಲೇ ಡಿಸೆಂಬರ್ ತಿಂಗಳು, ಚಳಿಗಾಲ, ದಿನ ದಿನಕ್ಕೂ ಚಳಿ ವಿಪರೀತವಾಗ್ತಾ ಇದೆ. ಹೆಚ್ಚು ಹೊತ್ತು ಹೊರಗಿರುವುದು ಅಷ್ಟು ಒಳ್ಳೇದಲ್ಲ.
ಸರಿ ಕಣೆ ಮಮ್ಮಿ, ಹೀಗೆ ಹೋಗಿ ಸ್ವಲ್ಪ ಹೊತ್ತೆ ಹಾಗೆ ಆಡ್ಕೊಂಡು ಮನೆಗೆ ಬಂದ್ಬಿಡ್ತೀವಿ ಎಂದು ಮಕ್ಕಳು ಹೇಳಿ ಮನೆಯೊಳಗಿಂದ ಹೊರಟು ಹೋಗುತ್ತಾರೆ. ಶಾರದಾ ನೀರು ಹಾಕುವುದನ್ನು ನಿಲ್ಲಿಸಿ ಜಗಲಿಯಲ್ಲಿರುವ ಕುರ್ಚಿ ಮೇಲೆ ಕೂತ್ಕೊಂಡು, ಸೊಸೆ ಬಿಸಿ ಬಿಸಿ ಟೀ ತಗೊಂಬ, ನೀರು ಹಾಕಿ ಕೈಯೆಲ್ಲ ತಣ್ಣಗಾಗಿದೆ, ತುಂಬಾ ಚಳಿಯಾಗಿದೆ, ಬಿಸಿ ಬಿಸಿ ಟೀ ಕುಡಿದ್ರೆ ಸ್ವಲ್ಪ ಹುಷಾರಾಗುತ್ತೆ ಎಂದು ಹೇಳುತ್ತಲೇ ಹಿತ್ತಲಿನಲ್ಲಿರುವ ಅನಾಮಿಕಾ ತರಕಾರಿ ಕೊಯ್ದನ್ನು ನಿಲ್ಲಿಸಿ, ತರಕಾರಿ ಕೊಯ್ದಿದ್ದಾಗೋಯ್ತು ಅತ್ತೆ, ಈಗ್ಲೇ ಬಂದು ಟೀ ಮಾಡ್ಕೊಡ್ತೀನಿ ಎಂದು ಅನಾಮಿಕಾ ಕೊಯ್ದ ತರಕಾರಿಗಳನ್ನು ತೆಗೆದುಕೊಂಡು ಕಿಚನ್ ಒಳಗೆ ಹೋಗುತ್ತಾಳೆ. ಟೀ ಮಾಡ್ತಾ ಇರ್ತಾಳೆ. ಹರೀಶ್ ಭವ್ಯ ಆಡಿಕೊಳ್ಳದೆ ಒಂದು ಡೆಕೋರೇಷನ್ ಶಾಪ್ಗೆ ಹೋಗ್ತಾರೆ. ಆ ಶಾಪಿನ ಹೊರಗಡೆ ಕ್ರಿಸ್ಮಸ್ ಸೆಲೆಬ್ರೇಷನ್ಗೆ ಬೇಕಾದ ಡೆಕೋರೇಷನ್ ಸಾಮಾನುಗಳು ಎಲ್ಲವೂ ಕಾಣಿಸುತ್ತಾ ಇರುತ್ತೆ. ಮಕ್ಕಳು ಅದನ್ನು ನೋಡಿ ಬಹಳ ಸಂತೋಷ ಪಡುತ್ತಾರೆ. ಹೇಳಿ ಮಕ್ಕಳೇ, ಏನ್ ಬೇಕು? ಸ್ಟಾರ್ ಬೇಕಾ? ಕ್ರಿಸ್ಮಸ್ ಟ್ರೀ ಬೇಕಾ? ಇಲ್ಲ ಅಂದ್ರೆ ಬೆಲೂನ್ಸ್ ಬೇಕಾ? ಏನ್ ಬೇಕು ಹೇಳಿ. ಅಂಕಲ್, ನಾನು ನನ್ನ ತಂಗಿ ಸೇರ್ಕೊಂಡು ಕೂಡಿಟ್ಟ ದುಡ್ಡಿನಲ್ಲಿ ನಾವು ಕ್ರಿಸ್ಮಸ್ ಸೆಲೆಬ್ರೇಷನ್ ಮಾಡ್ಬೇಕು ಅನ್ಕೋತಾ ಇದೀವಿ. ವಾವ್ ಮಕ್ಕಳೇ, ನೀವು ಗ್ರೇಟ್. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಕ್ರಿಸ್ಮಸ್ ಸೆಲೆಬ್ರೇಷನ್ ಮಾಡ್ಬೇಕು ಅನ್ಕೋತಾ ಇದ್ದೀರಾ, ನೀವು ವೆರಿ ಗುಡ್ ಚಿಲ್ಡ್ರನ್ಸ್. ಅಂದ್ರೆ ಹೇಳಿ, ನಾನು ನಿಮ್ಗೆ ಹೇಗೆ ಸಹಾಯ ಮಾಡಬಲ್ಲೆ? ಅಂಕಲ್, ಕ್ರಿಸ್ಮಸ್ ಸೆಲೆಬ್ರೇಷನ್ಸ್ಗೆ ಬೇಕಾದ ಡೆಕೋರೇಷನ್ ಎಲ್ಲದಕ್ಕೂ ಸ್ಯಾಂತಾ ಕ್ಲಾಸ್ ಡ್ರೆಸ್ಗೆ ಸೇರಿ ಎಲ್ಲ ಎಷ್ಟಾಗುತ್ತೆ ಹೇಳಿ? ಹೇಳ್ತೀನಿ ಮಕ್ಕಳೇ, ನಿಮ್ಮ ಹತ್ರ ಎಷ್ಟು ದುಡ್ಡಿದೆ? ಇನ್ನು ನೋಡ್ಕೊಂಡಿಲ್ಲ ಅಂಕಲ್, ನೀವು ಹೇಳಿದ್ರೆ ಹೋಗಿ ನೋಡ್ಕೋತೀವಿ, ಕಮ್ಮಿ ಆದ್ರೆ ತಕ್ಕ ಏರ್ಪಾಟು ಕೂಡ ಮಾಡ್ಕೋತೀವಿ ಅಂಕಲ್. ಈಗ್ಲೇ ಹೇಳ್ತೀನಿ, ಒಂದು ಪೇಪರ್ ಮೇಲೆ ಎಲ್ಲನೂ ಕ್ಲಿಯರ್ ಆಗಿ ಬರ್ಕೊಡ್ತೇನೆ. ಭವ್ಯ ಆ ಪೇಪರ್ ತೆಗೆದುಕೊಂಡು, ತುಂಬಾ thanks uncle ನಿಮ್ಗೆ. ಇಲ್ಲಿ ನೋಡಿ ಮಕ್ಕಳೇ, ದುಡ್ಡು ಸ್ವಲ್ಪ ಕಡಿಮೆ ಆದ್ರೂ ಪರವಾಗಿಲ್ಲ, ನನ್ ಶಾಪ್ಗೆ ಬನ್ನಿ, ನಾನು ನಿಮಗೆ ಬೇಕಾದಷ್ಟು ಎಲ್ಲವನ್ನು ಕೊಡ್ತೀನಿ, ಸರಿನಾ? ಅಯ್ಯೋ, ದುಡ್ಡು ಕಡಿಮೆ ಆಗಿದೆ ಅಲ್ಲ, ಅಂಕಲ್ ಫೀಲ್ ಆಗ್ತಾರೋ ಏನೋ, ಡೆಕೋರೇಷನ್ ಸಾಮಾನು ಕೊಡ್ತಾನೋ ಇಲ್ವೋ ಅಂತ ಫೀಲ್ ಆಗ್ಬೇಡಿ, ನಿಮ್ಮ ಹತ್ರ ಎಷ್ಟಿದ್ರೆ ಅಷ್ಟು ತಗೊಂಡ್ ಬಂದ್ಬಿಡಿ ಎಂದು ಶಾಪ್ ಅವನು ಹೇಳುತ್ತಲೇ ಹರೀಶ್ ಭವ್ಯರು ಬಹಳ ಸಂತೋಷ ಪಡುತ್ತಾರೆ. ತುಂಬಾ ತುಂಬಾ thanks uncle ಎಂದು ಹರೀಶ್ ಭವ್ಯರು ಆ ಪೇಪರ್ ತೆಗೆದುಕೊಂಡು ಕತ್ತಲಾಗುತ್ತಾ ಇರುವ ಹಾಗೆ ಮನೆಗೆ ಬರುತ್ತಾರೆ. ಅನಾಮಿಕಾ ಹಾಕಿದ ಅನ್ನ ತಿನ್ನುತ್ತಾರೆ. ಮಮ್ಮಿ, ನಾನು ಅಣ್ಣಯ್ಯ ರೂಮಲ್ಲಿ ಕೂತ್ಕೊಂಡು ಓದ್ಕೋತೀವಿ. ಸರಿ ಮಕ್ಕಳೇ, ಹೋಗಿ ಓದ್ಕೊಳ್ಳಿ ಎಂದು ಹೇಳುತ್ತಲೇ ಹರೀಶ್ ಭವ್ಯರು ರೂಮಿನೊಳಗೆ ಹೋಗಿ ಬುಕ್ಸ್ ಅನ್ನ ಪಕ್ಕದಲ್ಲಿಟ್ಟು ತಾವು ಕೂಡಿಟ್ಟ ದುಡ್ಡನ್ನು ಲೆಕ್ಕ ಹಾಕುತ್ತಾರೆ. ಪೇಪರ್ ಮೇಲೆ ಬರೆದುಕೊಟ್ಟ ದುಡ್ಡಿಗೆ ಸರಿ ಹೋಗುವುದರಿಂದ ಎಷ್ಟೋ ಸಂತೋಷ ಪಡುತ್ತಾರೆ. ಅಣ್ಣಯ್ಯ, ನಾನು ಹೂವು ಮಾರುವ ಅಗತ್ಯವಿಲ್ಲ. ಹೌದು ತಂಗಿ, ನಾನು ಕೂಡ ತರಕಾರಿ ಮಾರೋದು ಅಗತ್ಯವಿಲ್ಲ. ಇಬ್ಬರೂ ಸೇರಿ ಈ ದುಡ್ಡು ತೆಗೆದುಕೊಂಡು ನಾಳೆ ಶಾಪ್ ಹತ್ರಕ್ಕೆ ಹೋಗಿ ಡೆಕೋರೇಷನ್ ವಸ್ತುಗಳನ್ನ ತಂದು ಮನೆಯೊಳಗಿಟ್ಕೊಳ್ಳೋಣ. ಎಲ್ರೂ ಮಲ್ಕೊಂಡ ಮೇಲೆ ನಾವೇ ಎದ್ದು ಎಲ್ಲ ಡೆಕೋರೇಷನ್ ಮಾಡೋಣ, ಸರಿನಾ? ವಾವ್ ಅಣ್ಣಯ್ಯ, ಈ ಐಡಿಯಾ ಚೆನ್ನಾಗಿದೆ, ಹಾಗೆ ಮಾಡೋಣ ಎಂದು ಅಣ್ಣ ತಂಗಿಯರು ಮಾತನಾಡಿಕೊಂಡು ಸ್ವಲ್ಪ ಹೊತ್ತು ಓದಿಕೊಂಡು ಮಲಗುತ್ತಾರೆ. ಇನ್ನು ಮಾರನೇ ದಿನ ರೆಡಿಯಾಗಿ ಸ್ಕೂಲ್ಗೆ ಹೊರಟು ಹೋಗುತ್ತಾರೆ. ಅತ್ತೆ ಸೊಸೆಯರು ಮಾತನಾಡಿಕೊಳ್ತಾ ಇರ್ತಾರೆ. ಅತ್ತೆ, ಮಕ್ಕಳು ಮಾತಾಡಿದ್ದು ಕೇಳ್ಕೊಂಡ್ರಲ್ಲ?
ಕೇಳ್ದೆ ಕಣೆ ಸೊಸೆ, ನಾವು ಮಾಡಲಾರ್ದೆ ಹೋದ್ರು ಮಕ್ಕಳು ಕೂಡಿಟ್ಟ ದುಡ್ಡಿನಿಂದ ಕ್ರಿಸ್ಮಸ್ ಸೆಲೆಬ್ರೇಷನ್ ಮಾಡ್ಬೇಕು ಅಂತ ಹಠದಿಂದ ಸಂತೋಷವಾಗಿದ್ದಾರೆ. ಮಕ್ಕಳ ಸಂತೋಷನ ನಾವು ಏನಕ್ಕೆ ಇಲ್ಲ ಅಂತ ಹೇಳ್ಬೇಕು ಹೇಳು? ಹಾಗೆ ಮಾಡಲು ಬಿಡು ಸೊಸೆ. ಆದ್ರೆ ಅತ್ತೆ, ಚಳಿಗೆ ಮಕ್ಕಳು ಏಳದೇ ಇದ್ರೆ ನಾವೇ ಎದ್ದು ಡೆಕೋರೇಷನ್ ಮಾಡೋಣ, ಏನಂತೀರಾ? ಹಾಗೆಲ್ಲ ಬೇಡ ಅನಾಮಿಕಾ, ನಾವು ಮಾಡ್ಬೇಕು ಅಂದ್ಕೊಂಡ ಕ್ರಿಸ್ಮಸ್ ಸೆಲೆಬ್ರೇಷನ್ ಆ ಡೆಕೋರೇಷನ್ ಎಲ್ಲವನ್ನು ಮಮ್ಮಿ ಮಾಡ್ಬಿಟ್ರು ಅಂತ ಫೀಲ್ ಆಗೋದಿಲ್ವಾ? ಸರಿ ಅತ್ತೆ ಎಂದು ಅತ್ತೆ ಸೊಸೆಯರು ಮನೆಯ ವಿಷಯದ ಬಗ್ಗೆ ಮಾತನಾಡಿಕೊಳ್ತಾ ಇರ್ತಾರೆ. ಹಾಗೆ ಸಮಯ ಕಳೆದು ಹೋಗುತ್ತಾ ಇರುತ್ತದೆ. ಇನ್ನು ಸಾಯಂಕಾಲ ಸ್ಕೂಲ್ ಬಿಟ್ಟ ನಂತರ ಹರೀಶ್ ಭವ್ಯರು ಇಬ್ಬರು ಸೇರಿ ಡೆಕೋರೇಷನ್ ಶಾಪ್ ಹತ್ರಕ್ಕೆ ಹೋಗ್ತಾರೆ. ದುಡ್ಡು ಕೊಟ್ಟು ಅವರಿಗೆ ಬೇಕಾದ ಡೆಕೋರೇಷನ್ ವಸ್ತುಗಳನ್ನೆಲ್ಲ ತಗೋತಾರೆ. ಇನ್ನು ಆ ನಂತರ ಒಂದು ಕೇಕ್ ಶಾಪ್ಗೆ ಹೋಗಿ ಅವನ ಹತ್ರ ಕೂಡ ಮಾತನಾಡಿ ಕೇಕ್ ಒಂದು ಆರ್ಡರ್ ಕೊಡ್ತಾರೆ. ಆ ನಂತರ ಕತ್ತಲಾಗುತ್ತಾ ಇರುವಾಗ ಮನೆಗೆ ತಿರುಗಿ ಬರುತ್ತಾರೆ. ಅವರ ಕೈಯಲ್ಲಿ ಭಾರವಾಗಿರೋ ಒಂದು ಕವರನ್ನು ನೋಡುತ್ತಾರೆ. ಏನ್ ಮಗು, ಆ ಕೈಯಲ್ಲಿರುವ ಕವರೇನು? ಇದು ಹಳೆ ಪುಸ್ತಕ ಮಮ್ಮಿ, ಓದ್ಕೊಳ್ಳೋಕೆ ಅಂತ ತಂದಿದೀವಿ. ಸರಿ ಕಣಮ್ಮ ಮಗನೇ, ಹೋಗಿ ಸ್ವಲ್ಪ ಹೊತ್ತು ಓದ್ಕೊಳ್ಳಿ ಎಂದು ಹೇಳುತ್ತಲೇ ಮಕ್ಕಳು ಮನೆಯೊಳಗೆ ಹೋಗುತ್ತಾರೆ. ಆ ದಿನ ರಾತ್ರಿ ಎಲ್ಲರ ಜೊತೆ ಅವರು ಕೂಡ ಮಲಗುತ್ತಾರೆ. ಚಳಿಗಾಲವಾಗಿದ್ದರಿಂದ ಮಕ್ಕಳು ರಾತ್ರಿ ಹೊತ್ತು ಏಳಲಿಲ್ಲ. ಬೆಚ್ಚಗೆ ಬೆಡ್ಶೀಟ್ ಹೊತ್ಕೊಂಡು ಹಾಯಾಗಿ ಮಲಗಿರುತ್ತಾರೆ. ಇನ್ನು ಆ ದಿನ ಕ್ರಿಸ್ಮಸ್ ದಿನ. ಅತ್ತೆ ಸೊಸೆಯರು ದಿನದ ಹಾಗೆ ಆ ದಿನ ಕೂಡ ಏಳುತ್ತಾರೆ. ಮಕ್ಕಳನ್ನು ನಿದ್ರೆಯಿಂದ ಎಬ್ಬಿಸುತ್ತಾರೆ. ಆಗ ಅವರಿಗೆ ರಾತ್ರಿ ತೆಗೆದುಕೊಂಡು ಬಂದ ಕ್ರಿಸ್ಮಸ್ ಡೆಕೋರೇಷನ್ ಐಟಮ್ಸ್ ನೆನಪಿಗೆ ಬರುತ್ತೆ. ಅದೇ ವಿಷಯವನ್ನು ಎಲ್ಲರಿಗೂ ಹೇಳುತ್ತಾರೆ. ಎಲ್ಲರೂ ಸೇರಿ ಡೆಕೋರೇಷನ್ ಮಾಡುತ್ತಾರೆ. ಮನೆಯ ಮುಂದೆ ಕ್ರಿಸ್ಮಸ್ ಟ್ರೀಯನ್ನು ಇಟ್ಕೋತಾರೆ. ಹತ್ತಿರದಲ್ಲಿರುವ ಚರ್ಚ್ಗೆ ಹೋಗಿ ಪ್ರಾರ್ಥನೆ ಮಾಡಿ ಸಂತೋಷದಿಂದ ಮನೆಗೆ ತಿರುಗಿ ಬರುತ್ತಾರೆ. ಇನ್ನು ಆ ದಿನ ರಾತ್ರಿ ಹರೀಶ್ ಭವ್ಯರು ಸಾಂತಾಕ್ಲಾಸ್ ವೇಷಗಳನ್ನು ಹಾಕಿಕೊಂಡು ಬಂದು ಮನೆಯಲ್ಲಿ ಎಲ್ಲರಿಗೂ ಬಹುಮಾನ ಕೊಟ್ಟು ಬಹಳ ಸಂಭ್ರಮಿಸುತ್ತಾರೆ. ಹೀಗೆ ಆ ಮನೆಯವರೆಲ್ಲರೂ ಬಹಳ ಸಂತೋಷ ಪಡುತ್ತಾರೆ. ಈ ವಿಧದಿಂದ ಅನಾಮಿಕಾ ಕುಟುಂಬ ಕ್ರಿಸ್ಮಸ್ ಹಬ್ಬವನ್ನು ಸಂತೋಷದಿಂದ ನಡೆಸಿಕೊಳ್ಳುತ್ತಾರೆ. ಆ ಮನೆಯಲ್ಲಿ ಕ್ರಿಸ್ಮಸ್ ಹಬ್ಬವನ್ನು ಆಚರಿಸಿದ್ದಕ್ಕಾಗಿ ಮಕ್ಕಳು ಹರೀಶ್ ಭವ್ಯ ಕೂಡ ಬಹಳ ಸಂತೋಷಿಸುತ್ತಾರೆ.